ಇವತ್ತಿನ ದಿವಸ ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳ ಪತ್ತೆ ಹಚ್ಚಿ ಆ ಸಂಬಂಧಪಟ್ಟ ಮಾಲುಗಳನ್ನು ನಾವು ವಶಪಡಿಸ್ಕೊಂಡ ನಂತರ ವಾರಸುದಾರರಿಗೆ ಹಿಂದಿರುಗಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸಿದಂದರೆ, ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳು ಜುಲೈ 2023ರಿಂದ ಜನವರಿ 20, 2025ವರೆಗೆ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ಮಾಲುಗಳನ್ನು ನಾವು ಇವತ್ತು ದಿವಸ ವಾರಸುದಾರರಿಗೆ ನಾವು ಹಿಂದಿರುಗಿಸ್ತಾ ಇದ್ದೀವಿ. ಮೈಸೂರು ಜಿಲ್ಲೆಯಲ್ಲಿ ಒಟ್ಟು ಇವತ್ತಿಗೆ ನಾವು ಇಲ್ಲಿ ಕಾರ್ಯಕ್ರಮದಲ್ಲಿ ಆರು ಸುಲಿಗೆ ಪ್ರಕರಣಗಳು, ಆರು ಸರಗಳತನ ಪ್ರಕರಣಗಳು, 25 ಮನೆಗಳತನ ಪ್ರಕರಣಗಳು, ಆರು ಸರ್ವೆಂಟ್ ಥೆಫ್ಟ್, 67 ವಾಹನ ಕಳ್ಳತನ ಪ್ರಕರಣಗಳು, 15 ಸಾಮಾನ್ಯ ಕಳ್ಳತನ ಪ್ರಕರಣಗಳು, ಐದು ಜಾನುವಾರು ಕಳ್ಳತನ, ನಾಲ್ಕು ವಂಚನೆ, ಇದೆಲ್ಲ ಸೇರಿ ನಾವು ಒಟ್ಟು 2,06,85,000 ಮೌಲ್ಯದ ವಸ್ತುಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ತಮಗೀಗಾಗಲೇ ನಾವು ಹ್ಯಾಂಡ್ಔಟ್ ಕೊಟ್ಟಿದ್ದೀರಿ ಮಾಧ್ಯಮ ಮಿತ್ರರಿಗೆ. ಅದರಲ್ಲಿ ಚಿನ್ನ ಮತ್ತು ಬೆಳ್ಳಿ ಒಡವೆಗಳ ವಶಪಡಿಸ್ಕೊಂಡು 1 ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಗಳನ್ನು ವಶಪಡಿಸ್ಕೊಂಡಿದ್ದೇವೆ. ಅದೇ ರೀತಿ ನಗದು ಹಣದ ವಿವರಗೊಂದು 18 ಪ್ರಕರಣಗಳಲ್ಲಿ 42 ಲಕ್ಷಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಇದಲ್ಲದೆ 67 ವಾಹನ ಕಳ್ಳತನ ಪ್ರಕರಣಗಳಲ್ಲಿ ಒಟ್ಟು 88, 78, 78 ವಾಹನಗಳನ್ನ ನಾವು ಪತ್ತೆ ಮಾಡಲಿ ಯಶಸ್ವಿಯಾಗಿದ್ದಾರೆ. ಇದಲ್ಲದೆ ನಾವು ಇಲ್ಲಿ CEIR portal ಏನಿದು, ಮೊಬೈಲ್ ಫೋನ್ಗಳು ಮಿಸ್ಸಿಂಗ್ ಆಗ್ತವೆ ಅಂಥ ಒಂದು ಪ್ರಕರಣಗಳಲ್ಲಿ ಒಟ್ಟು 90 ಮೊಬೈಲ್ ಫೋನ್ಗಳನ್ನ ನಾವು ಪತ್ತೆ ಹಚ್ಚಿ ಸಂಬಂಧಪಟ್ಟ ವಾರಸುದಾರಿಗೆ ನಾವು ಹಿಂದಿರಿಸಿದ್ದೇವೆ. ಕೊಡಿ, ಕೊಟ್ಟಿದ್ದೀರಿ. ಪ್ರೆಸ್ ನೋಟ್ ಕೊಡಿ. ಏನಾದರೂ ಕ್ವೆಶನ್ಸ್ ಇದ್ದರೆ ತಾವು ಕೇಳ್ಬೋದು.
ಡಿಟೆಕ್ಷನ್ ರೇಟ್ ಓನ್ಲಿ 20% ಇದೆ. ಈಗ last 1.5 years 1279 case register ಆಗಿದೆ. 255 has been detected. It comes around 19%. Why, ಯಾಕೆ ಇದು? What is the challenging?
ಅಲ್ಲ, ಇದು ಪತ್ತೆ ಕಾರ್ಯ ಮಾಡಬೇಕಾಗುತ್ತೆ. ಇನ್ನು ಒಪ್ಕೊಂತೀನಿ ಇದ್ರಲ್ಲಿ ಕಮ್ಮಿ ಇದೆ ಅಂತ. ಬಟ್ ಸ್ಟಿಲ್ ಅದು ಪತ್ತೆ ಕಾರ್ಯಗಳನ್ನ ನಾವು ಶ್ರಮ ವಹಿಸ್ತಾ ಇದ್ದೀರಿ. ಇದು ಸುಮಾರು ತಿಂಗಳುಗಳಿಂದ ಆಗಲಿಲ್ಲ. ಹಂಗಾಗಿ ಇದನ್ನ ಏನಿದೆ ಅದನ್ನ ವಾಪಸ್ ಕೊಡೋಣ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು.
ಯಾವುದು? ಹೌದು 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 ಹೌದು. ಇದು ಕಳೆದ ವರ್ಷ ನಂಜನಗೂಡು ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಆಗಿತ್ತು ಅದು. ಅದಾಗಿದೆ. ಈ ವರ್ಷದಲ್ಲಿ ತಾವು ಗೊತ್ತಿರೋ ಹಾಗೆ ಜೈಪುರದಲ್ಲಾಗಿದೆ. ಸೊ ಅದನ್ನ ಪತ್ತೆ ಈಗಾಗಲೇ ಗೊತ್ತಿರೋಂಗೆ ಜೈಪುರದ ಈಗಾಗಲೇ ಒಂದು ನಾಲ್ಕು ಜನ ಆರೋಪಿಗಳನ್ನ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದೀರಿ. ಇನ್ನು ಉಳಿದ ಆರೋಪಿಗಳನ್ನ ಪತ್ತೆ ಮಾಡೋದು ಬಾಕಿ ಇದೆ ನನಗೆ.
ಏನ್ ಸ್ವಲ್ಪ ಕೇಸ್ ಡೀಟೇಲ್ಸ್ ಸರ್?
ಆ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇರೋದ್ರಿಂದ ಈ ಹಂತದಲ್ಲಿ ಅದು ಹೇಳಕ್ಕೆ ಬರೋದಿಲ್ಲ. ನಾನು ತನಿಖೆ ಪೂರ್ಣಗೊಂಡ ನಂತರ ಮಾಹಿತಿ ಕೊಡ್ತೀನಿ ತಮಗೆ ನಾನು.
ಈಗ ನಂಜನಗೂಡು ದರೋಡೆಗೂ ಅದಕ್ಕೂ ಸಂಬಂಧ ಇದೆಯಾ ಸರ್? ಅವರೇನ ಏನಾದ್ರು
ಸಂಬಂಧ ಇದೆಯಾ ಅಂತ ಸರ್?
ಅದರಲ್ಲಿ ಅದಕ್ಕೆ ಇದು ಸಂಬಂಧ ಅಲ್ಲ. ಅದು ಆರೋಪಿಗಳನ್ನೆಲ್ಲ, ಪ್ರಮುಖ ಆರೋಪಿಗಳು ಒಂದು ಇಬ್ಬರು ಸಿಕ್ಕಿದ್ರೆ, ಇನ್ನು ಉಳಿದವರು ಸಿಕ್ಕಿದ ನಂತರ ತನಿಖೆಗೆ ಒಳಪಡಿಸೋಂತ ಗೊತ್ತಾಗುತ್ತೆ ನಮಗೆ.
ಅಲ್ಲ, ಯಾಕಂತಂದ್ರೆ ಅಂತಾರಾಜ್ಯದ ದರೋಡೆಕೋರರು ಲೆಕ್ಕಾಚಾರ ಬರ್ತಾ ಇದೆ. ಸೊ ಇದು ಕೂಡ ಬಾರ್ಡರ್ ಆಗಿರೋ ಕಾರಣಕ್ಕಾಗಿ ಕೇರಳದಿಂದ ಬಂದು ದರೋಡೆ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಇದೆ. ಅದಕ್ಕೆ
2024 ಇಸ್ವಿನಲ್ಲಿ ಯಾವುದೂ ಆಗಿಲ್ಲ. ಸೊ 2025 ಈ ವರ್ಷದಲ್ಲಿ ಇದು ಒಂದೇ ಆಗಿರೋದು. 2024ರಲ್ಲಿ ಯಾವುದೂ ಆಗಿಲ್ಲ.
ಇನ್ನು ಮೂರು ಹಳೇದ?
ಹಳೇದು ಹಳೇದು. ಇದು 2023 ಜುಲೈ ಇಂದ 2025 ಜಾನ್ವರಿ ಅಂತ್ಯವರೆಗೆ ತಗೊಂಡಿರೋದಿಲ್ಲ.
ಈ ಮಾಲ್ಗಳನ್ನೆಲ್ಲ ಎಲ್ಲಿ ಇದು ಮಾಡಿದ್ರು ಸರ್, ಡಿಸ್ಪೋಸ್ ಮಾಡಿದ್ರು ಹೇಗೆ ಅಂತ? ಇಂಪಾರ್ಟೆಂಟ್ ಇಂಟ್ರೆಸ್ಟಿಂಗ್ ಆದ ಕೇಸ್ ಇದೆಯಾ?
ಇಲ್ಲ, at various places we have ವಶಪಡಿಸ್ಕೊಂಡಿದ್ರಿ. ನಂತರ ಮನೆ ನ್ಯಾಯಾಲಯದ ಆದೇಶ ತಗೊಂಡು ವಾರಸ್ದಾರಿಗೆ ಇವತ್ತು ಹಿಂದಿರುಗಿಸ್ತಾ ಇದ್ದೀರ ಅದನ್ನ ಇವತ್ತು.
ಅಲ್ಲಲ್ಲ, ಕದ್ದವ್ರು ಏನಾದ್ರು ಇಂಟರ್ ಡಿಸ್ಟಿಕ್, ಇಂಟರ್ ಸ್ಟೇಟ್ ಅಥವಾ ಇಲ್ಲಿ ಲೋಕಲ್ ಎಲ್ಲ?
Local, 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 local.
ಯಾರು ಹೊರಗಡೆಯಿಂದ?
ಇಲ್ಲ, ಲೋಕಲ್, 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 ಎಲ್ಲ ಲೋಕಲ್ಸ್.